ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸಿಎಂ ಆದಂತಹ siddaramaiah ಅವರು ಹಾಗೂ DCM ಆದಂತಹ dk shivakumar ಅವರು gruhalakshmi ಸೇರಿ congress ನ 5 ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಇರುತ್ತೆ. ಹಾಗೆ ಲೈಕ್ಸ್ ಅನ್ನ ಕೊಡ್ತಾ ಇಲ್ಲ ಸ್ನೇಹಿತರೆ, ನೀವು ಕೊಡುವಂತ ಲೈಕ್ಸ್ ಇಂದ ಹೆಚ್ಚಿನ ಜನರಿಗೆ ರೀಚ್ ಆಗುತ್ತೆ ಹಾಗೂ ಇದರಿಂದ ಯಾವುದೇ ನಮ್ಗೆ ದುಡ್ಡು ಬರೋದಿಲ್ಲ, ಒಂದು ಪ್ರೋತ್ಸಾಹ ಸಿಗೋ ತರ ಆಗುತ್ತೆ. ಹಾಗಾಗಿ ಒಂದು ಲೈಕ್ ಅನ್ನ ಕೊಡಿ, ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಈ congress ನ 5 ಗ್ಯಾರಂಟಿ ಯೋಜನೆಗಳು ಏನಿದೆ ಅಂತಂದ್ರೆ gruhalakshmi ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು. ನಿಮ್ಗೆ ಒಂದು ಸಂಶಯ ಬರ್ಬೋದು, ಈ ಗ್ಯಾರಂಟಿ 5 ಯೋಜನೆಗಳು ಏನಿದೆ, ಈ 5 ಯೋಜನೆಗಳು ನಮ್ಗೆ ಎಲ್ಲಿವರೆಗೂ ಸಿಗುತ್ತೆ? congress ಸರ್ಕಾರ ನಮ್ಗೆ ಈ 5 ಗ್ಯಾರಂಟಿ ಯೋಜನೆಗಳು ಎಲ್ಲಿವರೆಗೂ ಕೊಡ್ತಾರೆ ಅಂದ್ರೆ ಎಷ್ಟು ವರ್ಷ ಕೊಡ್ತಾರೆ, ಎಷ್ಟು ದಿನಗಳು ಕೊಡ್ತಾರೆ ಅಂತ ಸರ್ವೇ ಸಾಮಾನ್ಯವಾಗಿ ಈ ಒಂದು ಸಂಶಯ ಬರುವಂತದ್ದು ಸಹಜವಾಗಿರುತ್ತೆ. ಅದೇ ರೀತಿಯಾಗಿ ಈ congress ನ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಾದ ವಿವಾದ ಚರ್ಚೆಗಳು ನಡೀತಾ ಇವೆ. ಏನಪ್ಪಾ ಅಂತಂದ್ರೆ ಕಳೆದ ದಿನಗಳ ಹಿಂದೆ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾಗಿರುವಂತಹ BY Vijayendra ಅವರು ಈ ಗ್ಯಾರಂಟಿ ಯೋಜನೆಗಳು ಕೇವಲ ತಾತ್ಕಾಲಿಕ ಆಗಿರುತ್ತೆ, ಕೆಲವು ದಿನಗಳು ಮಾತ್ರ ಆಗಿರುತ್ತೆ, ಇದು ಪರ್ಮನೆಂಟ್ ಆಗಿ ಇರೋದಿಲ್ಲ. ಲೋಕಸಭಾ ಚುನಾವಣೆವರೆಗೂ ಮಾತ್ರ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ. ಅಂದ್ರೆ ಈ ತಿಂಗಳು ಇಲ್ಲಾಂದ್ರೆ ಮುಂದಿನ ತಿಂಗಳು ಲೋಕಸಭಾ ಚುನಾವಣೆ ಇರೋದ್ರಿಂದ ಮೊದಲ ಹಂತದಲ್ಲಿ karnataka ದಲ್ಲಿ ಈ ತಿಂಗಳು ಇದೆ, ಮುಂದಿನ ತಿಂಗಳು ಎರಡನೇ ಹಂತದಲ್ಲಿ ಲೋಕಸಭಾ ಚುನಾವಣೆ ಇರೋದ್ರಿಂದ ಮುಂದಿನ ತಿಂಗಳು ಅಂದ್ರೆ ಲೋಕಸಭಾ ಚುನಾವಣೆ ಆದ ನಂತರ ಈ ಒಂದು ಎಲ್ಲಾ ಯೋಜನೆಗಳನ್ನ ರದ್ದು ಮಾಡ್ತಾರೆ, ಇವು ಕೇವಲ ತಾತ್ಕಾಲಿಕ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು BY Vijayendra ಅವರು. ಅದಕ್ಕೆ ಸಿಎಂ ಆದಂತ siddaramaiah ಅವರು ಹಾಗೂ DCM ಆದಂತ dk shivakumar ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ನಿನ್ನೆ ಮಾಜಿ ಸಿಎಂ ಆದಂತಹ ಕುಮಾರಸ್ವಾಮಿ ಅವರು ಕೂಡ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅವರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ ನಡೆದಂತಹ ಚುನಾವಣಾ ಬಹಿರಂಗ ಪ್ರಚಾರ ಸಭೆಯಲ್ಲಿ ಮಾಜಿ ಸಿಎಂ ಆದಂತಹ ಕುಮಾರಸ್ವಾಮಿ ಅವರು ಈ ಒಂದು ಮಾಹಿತಿಯನ್ನ ಅಂದ್ರೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಲೋಕಸಭಾ ಚುನಾವಣೆ ಕಳೆದ ನಂತರ 5 ಗ್ಯಾರಂಟಿ ಯೋಜನೆಗಳು ರದ್ದಾಗುತ್ತೆ. ಅಭಿವೃದ್ಧಿ ಆಗ್ತಾ ಇಲ್ಲ, ಇಲ್ಲಿ ಖಜಾನೆ ಖಾಲಿ ಆಗ್ತಾ ಇದೆ, ಸಾಲದ ಸುಳಿಗೆ ಈ ಒಂದು congress ಸರ್ಕಾರ ಸಿಲುಕಿದೆ. ಶಾಶ್ವತ ಯೋಜನೆಗಳನ್ನು ಮತ್ತು ಜನರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ಜಾರಿಗೆ ತರುವ ಬದಲು ಸಾಲ ಮಾಡಿ ಉಚಿತ ಯೋಜನೆಗಳನ್ನು ನೀಡುವುದರ ಮೂಲಕ ಜನರ ಮೇಲೆ ಸಾಲದ ಹೊರೆ ಹೇರ್ತಾ ಇದೆ. ಭವಿಷ್ಯದಲ್ಲಿ ಇದು ದೊಡ್ಡ ಗಂಡಾಂತರ ಅನ್ನುವಂತಹ ಒಂದು ಹೇಳಿಕೆಯನ್ನ ಮಾಜಿ ಸಿಎಂ ಆದಂತಹ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇವರು ಹೇಳ್ತಾ ಇರುವಂತದ್ದು ಈ ಒಂದು ಗ್ಯಾರಂಟಿ ಯೋಜನೆಗಳು ಏನಿದೆ, gruhalakshmi ಸೇರಿ ಈ 5 ಯೋಜನೆಗಳು ಏನಿದೆ, ಈ 5 ಯೋಜನೆಗಳು ಲೋಕಸಭಾ ಚುನಾವಣೆವರೆಗೂ ಮಾತ್ರ ಇರುತ್ತೆ, ಅದಾದ್ಮೇಲೆ ನಿಲ್ಲಿಸ್ತಾರೆ, ಅದು ರದ್ದಾಗುತ್ತೆ ಅನ್ನುವಂತಹ ಒಂದು ಪ್ರಮುಖವಾದಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದಕ್ಕೆ ಬಹಳ ದಿನಗಳ ಹಿಂದೆನೆ ಸಿಎಂ ಆದಂತ siddaramaiah ಅವರು ಹಾಗೇನೆ DCM ಆದಂತಹ dk shivakumar ಅವರು ಕೂಡ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು, ಇಬ್ರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು, ಹಾಗೇನೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈ ಒಂದು ಲೋಕಸಭಾ ಚುನಾವಣೆ ಆದ ನಂತರ ಈ ಒಂದು ಗ್ಯಾರಂಟಿ ಯೋಜನೆಗಳು ಏನು ರದ್ದಾಗುತ್ತೆ ಅನ್ನುವಂತಹ ಏನು ವಾದ ವಿವಾದ ಚರ್ಚೆ ನಡೀತಾ ಇದೆ. ಈ ಯೋಜನೆಗಳು ಲೋಕಸಭಾ ಚುನಾವಣೆ ಆದ ಮೇಲೆ ರದ್ದು ಆಗುತ್ತಾ ಇಲ್ವಾ, ಕಂಟಿನ್ಯೂ ಆಗುತ್ತಾ ಇಲ್ವಾ, ಸೊ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೊದಲಿಗೆ siddaramaiah ಅವರು ಏನು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಲೋಕಸಭಾ ಚುನಾವಣೆ ಆದ ನಂತರ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡಲಾಗುತ್ತದೆ, ಅಂದ್ರೆ ಸ್ಟಾಪ್ ಮಾಡ್ತಾರೆ, ನಿಲ್ಲಿಸ್ತಾರೆ ಅನ್ನುವಂತ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ರದ್ದಾಗೋದಿಲ್ಲ, ಅಂದ್ರೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ. ಅದು ಮುಂದಿನ 5 ವರ್ಷಗಳವರೆಗೂ ಈ 5 ಗ್ಯಾರಂಟಿ ಯೋಜನೆಗಳು ಇರುತ್ತೆ, ಇದು ಸ್ಟಾಪ್ ಆಗೋದಿಲ್ಲ. ಅಂತಂದ್ರೆ ಈಗಾಗಲೇ ಒಂದು ವರ್ಷ ಹತ್ತತ್ರ ಕಳೆದೋಗಿದೆ, ಇನ್ನು ಮುಂದಿನ 4 ವರ್ಷಗಳವರೆಗೂ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಅಥವಾ ಭರವಸೆಯನ್ನು ಕೂಡ ಇಲ್ಲಿ ಸಿಎಂ ಆದಂತ siddaramaiah ಅವರು ಕೂಡ ಕೊಟ್ಟಿರುವಂತದ್ದು. ಸೊ ಇದು gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮತ್ತೆ congress ನ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಸಿಎಂ ಆದಂತ siddaramaiah ಅವರು ಕೊಟ್ಟಿರುವಂತಹ ಸ್ಪಷ್ಟನೆ ಆಗಿರುತ್ತೆ. ಇನ್ನು DCM ಆದಂತ dk shivakumar ಅವರು ಕೂಡ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು. ಅದು ಏನು ಅಂತ ನೋಡೋದಾದ್ರೆ, ಮುಂದಿನ 9 ವರ್ಷಗಳ ಕಾಲ ಈ ಒಂದು ಗ್ಯಾರಂಟಿ ಯೋಜನೆಗಳು ಅಂದ್ರೆ 5 ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ, ಮುಂದಿನ 9 ವರ್ಷಗಳ ಕಾಲ ಕೂಡ ಈ ಒಂದು ಗ್ಯಾರಂಟಿಗಳು ಇರುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಅಥವಾ ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ dk shivakumar ಅವರು ಹೇಳ್ತಿರುವಂತದ್ದು, ಇಲ್ಲಿ ಹತ್ತತ್ರ 1 ವರ್ಷ ಕಳೆದು ಹೋಗಿದೆ. ಸೊ ಇನ್ನು ಮುಂದಿನ 4 ವರ್ಷ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ. ಲೋಕಸಭಾ ಚುನಾವಣೆ ನಂತರನೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತೆ, ನಿಲ್ಲೋದಿಲ್ಲ. ಸೊ ಅದೇ ರೀತಿಯಾಗಿ ಮುಂಬರುವಂತಹ ಅಂದ್ರೆ ಇನ್ನು 4 ವರ್ಷ ಕಳೆದ ಮೇಲೆ ಏನು ವಿಧಾನಸಭಾ ಚುನಾವಣೆ ಬರ್ತಲ್ಲ, ಆ ಒಂದು ಚುನಾವಣೆಯಲ್ಲೂ ಕೂಡ ನಾವೇ ಗೆಲ್ತೀವಿ, ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ. ಸೊ ಆವಾಗ್ಲೂ ಕೂಡ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸುತ್ತೇವೆ. ಅಂದ್ರೆ ಇಲ್ಲಿ ಟೋಟಲ್ ಆಗಿ ನಾವು 9 ವರ್ಷಗಳ ಕಾಲ ಈ ಒಂದು ಗ್ಯಾರಂಟಿ ಯೋಜನೆಗಳು ಇರುತ್ತೆ, ನಿಲ್ಲೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟನೆಯನ್ನ, ಭರವಸೆಯನ್ನ DCM ಆದಂತ dk shivakumar ಅವರು ಕೊಟ್ಟಿರುವಂತದ್ದು. ಇದು gruhalakshmi ಸೇರಿ ಎಲ್ಲ 5 ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಈ ಒಂದು gruhalakshmi yojane ಆಗಿರ್ಬೋದು ಅಥವಾ 5 ಗ್ಯಾರಂಟಿ ಯೋಜನೆಗಳು ಆಗಿರ್ಬೋದು. ಸೊ ಲೋಕಸಭಾ ಚುನಾವಣೆಯ ನಂತರ ನಿಲ್ಲುತ್ತಾ ಇಲ್ವಾ ಅನ್ನೋದಕ್ಕೆ ಇವಾಗ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಇಲ್ಲಿ ಖುದ್ದಾಗಿ ಸಿಎಂ ಆದಂತ siddaramaiah ಅವರು ಮತ್ತೆ DCM ಆದಂತ dk shivakumar ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂತಹ ಫಲಾನುಭವಿಗಳಿಗೆ ಇಲ್ಲಿ ಗೊಂದಲ ಬೇಡ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.